ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮುಖಾಂತರ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಕರೆಕ್ಟಾದಂಥ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು one of the common problem phimosis, ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. phimosis ಅಂದರೆ ಇದು ಒಂದು ಮೆಡಿಕಲ್ ಟರ್ಮ್. ಯಾವಾಗ ನಾವು ಇದನ್ನ ಯೂಸ್ ಮಾಡ್ತೇವೆ, ಶಿಶ್ನವನ್ನ ಕವರ್ ಮಾಡುವಂತ ಈ ಮುಂದೊಗಲು ಏನಿರುತ್ತೆ ಅದು ತುಂಬಾ ಟೈಟ್ ಆಗಿರುತ್ತೆ, ಅದು ಹಿಂದೆ ಯಾವಾಗ ಸರಿಯೋದೇ ಇಲ್ಲ. ಆ ಕಂಡೀಷನ್ ಅನ್ನ ನಾವು phimosis ಅಂತ ಹೇಳ್ತಾ ಇರ್ತೇವೆ. ಓಕೆ, ಸೊ ಈ ಶಿಶ್ನದ ಮುಂದೊಗಲು ಏನಿರುತ್ತೆ ಇದು ಈ ಶಿಶ್ನವನ್ನ ಕವರ್ ಮಾಡ್ತಾ ಇರುತ್ತೆ. ಬಟ್ ಈಸಿಲಿ ಅದನ್ನ ಹಿಂದಕ್ಕೆ ರಿಟ್ರ್ಯಾಕ್ಟ್ ಮಾಡ್ಬೋದು, ಅದನ್ನ ಹಿಂದ್ಗಡೆ ಎಳ್ಕೊಳ್ಬಹುದು. ಓಕೆ, ಬಟ್ ಕೆಲವೊಬ್ಬರಲ್ಲಿ ಏನಾಗತ್ತೆ, ಇದು ಕಂಪ್ಲೀಟ್ಲಿ ಹಿಂದಕ್ಕೆ ಬರ್ತಾ ಇರೋದಿಲ್ಲ, ಅಥವಾ ಬರತ್ತೆ ಆದ್ರೆ ಫುಲ್ ಬರೋದಿಲ್ಲ, ಸ್ವಲ್ಪ ಬರುತ್ತೆ. ಕೆಲವೊಬ್ಬರಲ್ಲೇ ಬರೋದೇ ಇಲ್ಲ, ತುಂಬಾ ಟೈಟ್ ಆಗ್ಬಿಡುತ್ತೆ. ಇಂಥ ಕಂಡೀಷನ್ಸ್ ಅನ್ನ ನಾವು phimosis ಅಂತ ಹೇಳ್ತಾ ಇರ್ತೇವೆ. ಈ ಗ್ಲಾನ್ಸ್ ಪೆನಿಸ್ ಅಂದ್ರೆ ಈ ಶಿಶ್ನದ ಮುಂಭಾಗ ಏನಿರುತ್ತೆ, ಈ ಟ್ರಯಾಂಗ್ಯುಲರ್ ಶೇಪ್ ಸ್ಟ್ರಕ್ಚರ್ ಏನಿರುತ್ತೆ ಅದನ್ನ ಗ್ಲಾನ್ಸ್ ಅಂತ ಹೇಳ್ತಾ ಇರ್ತೇವೆ. ಅದರ ಮೇಲೆ ಈ ಮುಂದೊಗಲು ಇರುತ್ತೆ. ಈ ಮುಂದೊಗಲು ಈ ಚಿಕ್ಕ ಮಕ್ಕಳಲ್ಲೆಲ್ಲ ನೀವು ನೋಡ್ತಾ ಇರ್ಬೋದು, ಅದು ಫಸ್ಟ್ ಸ್ವಲ್ಪ ಟೈಟ್ ಇರುತ್ತೆ, ಕ್ರಮೇಣವಾಗಿ ಹೇಗೆ ಬೆಳೀತಾ ಹೋಗ್ತಾರೆ ಅದು ಸಡ್ಲಾಗತ್ತೆ ಅಂಡ್ ಈ ಮುಂದೊಗಲು ಹಿಂದಕ್ಕೆ ಬರ್ತಾ ಇರುತ್ತೆ. But by around 6 to 7 years ಎಲ್ಲ ಬಹಳಷ್ಟು ಕೇಸಸ್ ಅಲ್ಲಿ ಈ ಮುಂದೊಗಲು ಹಿಂದಕ್ಕೆ ಈಸಿಲಿ ಆರಾಮಾಗಿ ಬರ್ತಾ ಇರುತ್ತೆ, ಯಾವುದೇ ಪ್ರೆಷರ್ ಎಕ್ಸೆಟ್ರಾ ಹಾಕುವ ಅವಶ್ಯಕತೆ ಇರೋದಿಲ್ಲ. ಕೆಲವೊಂದ್ಸಲ ಕೆಲವೊಂದು ಪೇಷಂಟ್ಸ್ ಅಲ್ಲಿ ಏನಾಗುತ್ತೆ, at the age of 16, 17 ಆದ್ರೂ ಈ ಮುಂದೊಗಲು ಏನಾಗುತ್ತೆ ಅದು ಹಿಂದಕ್ಕೆ ಬರ್ತಾ ಇರೋದಿಲ್ಲ. ಅಂಡ್ ಡಾಕ್ಟರ್ಸ್ ಆಗಲಿ ಅಥವಾ ಪೇರೆಂಟ್ಸ್ ಆಗಲಿ ಇದರ ಬಗ್ಗೆ ಮಕ್ಕಳಿಗೆ ಅಷ್ಟು ಹೇಳ್ತಾ ಇರೋದಿಲ್ಲ. ಸೊ ಅವರಿಗೂ ಗೊತ್ತಾಗೋದಿಲ್ಲ ಈ ಮುಂದೊಗಲು ಹಿಂದಕ್ಕೆ ಸರಿಸ್ಬೇಕು, ಅಲ್ಲೆಲ್ಲ ಕ್ಲೀನ್ ಆಗಿ ಇಟ್ಕೊಳ್ಬೇಕು, ಹೇಗೆ ಸ್ನಾನ ಮಾಡ್ಬೇಕಾದ್ರೆ ಶಿಶ್ನವನ್ನ ಹೇಗೆ ಕ್ಲೀನ್ ಮಾಡ್ಕೊಳ್ಬೇಕು, ಇವೆಲ್ಲದರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇರೋದಿಲ್ಲ. ಅಂಡ್ ಬಹಳಷ್ಟು ಜನರಿಗೆ ಗೊತ್ತೇ ಇರೋದಿಲ್ಲ. At the age of ಈ ಟೀನೇಜ್ ಯಂಗ್ ಏಜ್ ಅಲ್ಲಿ ಯಾವಾಗ ಬರ್ತಾರೆ, ಒಂದು ಪಾರ್ಟ್ನರ್ ಅನ್ನ ಹುಡ್ಕೊಳ್ತಾರೆ, ಅವಾಗೆಲ್ಲ ಏನಾಗತ್ತೆ, ಅವರು ಇಂಟಿಮೇಟ್ ಆಗ್ತಾ ಇರ್ಬೇಕಾದ್ರೆ ಅವರಿಗೆ ಈ ಶಿಶ್ನದ ಮುಂದೊಗಲು ಏನಿದೆ ಅದು ಹಿಂದಕ್ಕೆ ಬರೋದೇ ಇಲ್ಲ. ಅವರಿಗೆ ಲೈಂಗಿಕ ಕ್ರಿಯೆ ಮಾಡ್ಬೇಕಾದ ಪ್ರಾಬ್ಲಮ್ ಬರ್ತಾ ಇರತ್ತೆ. ಕೆಲವೊಬ್ಬರಲ್ಲಿ ಅಲ್ಲಿ ತುಂಬಾ ಈ ವೈಟಿಶ್ ಸ್ಮೆಗ್ಮಾ ಕಲೆಕ್ಟ್ ಆಗ್ತಾ ಇರತ್ತೆ, ಅದರಿಂದ ಅವ್ರಿಗೆ ಸ್ಮೆಲ್ ಬರುತ್ತೆ, ಪ್ರತಿ ಸಲ ಇನ್ಫೆಕ್ಷನ್ ಆಗ್ತಾ ಇರುತ್ತೆ. ಕೆಲವೊಂದ್ಸಲ ನೀವು ಮಕ್ಕಳಲ್ಲಿ ನೋಡಬಹುದು, ಈ ಯೂರಿನ್ ಪಾಸ್ ಮಾಡ್ಬೇಕಾದ್ರೆ ಅವ್ರಿಗೆ ತುಂಬಾ ಅಳ್ತಾರೆ, ನೋಯತ್ತೆ, ಅದು ಊದ್ಕೊಂಡ್ ಬಿಡತ್ತೆ. ಸೊ ಈ ತರದೆಲ್ಲ ಪ್ರಾಬ್ಲಮ್ಸ್ ಬರ್ತಾ ಇರ್ತವೆ ಈ tight foreskin ಇಂದ. ಓಕೆ, ಸೊ ಈ ಕಂಡೀಷನ್ ಅನ್ನ ನಾವು phimosis ಅಂತ ಹೇಳ್ತಾ ಇರ್ತೇವೆ. ಸೊ ಎರಡು ಟೈಪ್ ಆಫ್ phimosis ಇರುತ್ತೆ. ಒಂದು ಫಿಸಿಯಾಲಜಿಕಲ್, ನಾನು ಹೇಳ್ದೆ ಹುಟ್ಟಿದಾಗ್ಲೇ ಕೆಲವೊಂದ್ಸಲ ಸ್ವಲ್ಪ ಟೈಟ್ನೆಸ್ ಇದ್ದಿರತ್ತೆ. ಬಟ್ ಹೇಗೆ ಅವರು ಏಜ್ ಆಗ್ತಾ ಹೋಗ್ತಾರೆ, ಆ ಟೈಟ್ನೆಸ್ ಕಡಿಮೆ ಆಗತ್ತೆ ಅಂಡ್ ಈ ಮುಂದೊಗಲು ಕಂಪ್ಲೀಟ್ಲಿ ಹಿಂದಕ್ಕೆ ಬರ್ತಾ ಇರಬೇಕು. ಓಕೆ, ಕೆಲವೊಬ್ಬರಲ್ಲಿ ಅದು even at the age of 16-17 ತನಕ ಅದು ಹಿಂದಕ್ಕೆ ಬರ್ತಾನೆ ಇರೋದಿಲ್ಲ. ಆವಾಗ ಅದನ್ನ ನಾವು phimosis ಅಂತ ಹೇಳ್ತಾ ಇರ್ತೇವೆ. ಈಗ ಫಿಸಿಯಾಲಜಿಕಲ್ ಏನು, ಫಸ್ಟ್ ಫ್ಯೂ ಇಯರ್ಸ್ ಅಲ್ಲಿ ಈ ತರ ಆಗ್ತಾ ಇರತ್ತೆ, ಅದನ್ನ ನಾವು ಫಿಸಿಯಾಲಜಿಕಲ್ ಅಂತ ಇರ್ತೇವೆ. ಪೆಥಾಲಜಿಕಲ್ ಅಂತ ಹೇಳಿದ್ರೆ ಈಗ ಪೇಷಂಟಿಗೆ ಡಯಾಬಿಟಿಸ್ ಇದೆ ಅಥವಾ ಪೇಷಂಟಿಗೆ ಅಲ್ಲಿ ಏನಾದ್ರೂ ಇನ್ಫೆಕ್ಷನ್ ಆಗಿತ್ತು, ಈ ರೀತಿ ಕಂಡೀಷನ್ಸ್ ಅನ್ನೆಲ್ಲ ಆತನಿಗೆ ತುಂಬಾ ಟೈಟ್ ಆಗಿಬಿಟ್ಟಿದೆ ಫೋರ್ ಸ್ಕಿನ್ ಅಂದಾಗ ಅದನ್ನ ನಾವು ಪೆಥಾಲಜಿಕಲ್ phimosis ಅಂತ ಹೇಳ್ತಾ ಇರ್ತೇವೆ. ಯಾಕೆ ಈ phimosis ಆಗ್ತಾ ಇರುತ್ತೆ? ಸೊ ಕಾಮನ್ಲಿ ಸಪೋಸ್ ಪೇಷಂಟಿಗೆ ಏನಾದ್ರೂ ಇನ್ಫೆಕ್ಷನ್ ಆಯ್ತು, ಆ ಇನ್ಫೆಕ್ಷನ್ ಆಗ್ತಾ ಇದ್ದ ಹಾಗೆ, ಉರಿಯೂತ ಆಗ್ತಾ ಇದ್ದ ಹಾಗೆ, ಅದು ಲೈಂಗಿಕವಾಗಿ ಹರಡುವಂತ ರೋಗ ಇರ್ಬೋದು ಅಥವಾ ಬೇರೆ ಯಾವುದೇ ಇನ್ಫೆಕ್ಷನ್ ಆಗಿರ್ಬೋದು, ಅಲ್ಲಿ ಇನ್ಫೆಕ್ಷನ್ ಆಗ್ತಾ ಆಗ್ತಾ ಅಲ್ಲೆಲ್ಲ ಉರಿಯೂತವಾಗತ್ತೆ, ಆ ಸ್ಕಿನ್ ಟೈಟನ್ ಆಗ್ತಾ ಇರ್ಬೋದು. ಡಯಾಬಿಟಿಕ್ಸ್ ಇರುವವರಲ್ಲಿ ನೀವು ನೋಡ್ತಾ ಇರ್ಬೋದು, ಕೆಲವೊಂದ್ಸಲ ಪೇಷಂಟ್ಸ್ಗೆ ಮೊದಲು ಏನೂ ಪ್ರಾಬ್ಲಮ್ ಇರೋದಿಲ್ಲ, ಈ ಚರ್ಮ ಆರಾಮಾಗಿ ಹಿಂದ್ ಬರ್ತಾ ಇರುತ್ತೆ. ಬಟ್ ಹೇಗೆ ಅವರಿಗೆ ಶುಗರ್ ಬರುತ್ತೆ, ಅವರಿಗೆ ಆವಾಗ ಈ ಫೋರ್ ಸ್ಕಿನ್ ಅನ್ನ, ಶಿಶ್ನದ ಮುಂದೊಗಲನ್ನ ಹಿಂದಕ್ಕೆ ಸರ್ಸ್ಕೊಳಕ್ ಪ್ರಾಬ್ಲಮ್ ಆಗ್ತಾ ಇರತ್ತೆ, ಅದು ತುಂಬಾ ಟೈಟ್ ಆಗ್ತಾ ಬರುತ್ತೆ. ಡಯಾಬಿಟಿಸ್ ಅಲ್ಲಿ ಈ ರೀತಿ ಪ್ರಾಬ್ಲಮ್ ಬರುತ್ತೆ. ಕೆಲವೊಂದು ಚರ್ಮ ರೋಗದಿಂದ ಲೈಕ್ ಲೈಕನ್ ಸ್ಕ್ಲಿರೋಸಿಸ್ ಇರ್ಬೋದು, BXO ಇರ್ಬೋದು, ಇಂಥವುಗಳಿಂದ ಎಲ್ಲ ಈ ಸ್ಕಿನ್ ಟೈಟ್ ಆಗ್ತಾ ಇರಬಹುದು. ಈ ಪುವರ್ ಹೈಜೀನ್, ಕ್ಲೀನ್ ಮಾಡ್ಕೊಳ್ಳೋದೇ ಇಲ್ಲ, ಸ್ನಾನ ಮಾಡ್ಬೇಕಾದ್ರೆ ಈ ಚರ್ಮವನ್ನ ಹಿಂದಕ್ಕೆ ಸರ್ಸ್ಕೊಳ್ಳೋದಿಲ್ಲ, ಯಾವಾಗ ಅಲ್ಲಿ ಎಲ್ಲ ಸ್ಮೆಗ್ಮಾ ಕೂಡ್ತಾ ಬರುತ್ತೆ, ಅಲ್ಲಿ ಇನ್ಫೆಕ್ಷನ್ ಆಗತ್ತೆ, ಉರಿಯೂತವಾಗತ್ತೆ, ಅಂಡ್ ಅದರಿಂದ ಮತ್ತೆ ಸ್ಕಿನ್ ಟೈಟ್ ಆಗ್ತಾ ಇರಬಹುದು. ಸೊ ಇವೆಲ್ಲ ಕಾರಣದಿಂದ ಈ phimosis ಉಂಟಾಗ್ತಾ ಇರಬಹುದು. ಈಗ phimosis ಇದೆ ಅಂತ ಹೇಗೆ ಗೊತ್ತಾಗತ್ತೆ? ಕೆಲವೊಂದು ಲಕ್ಷಣಗಳಿಂದ ನಿಮಗೆ ಗೊತ್ತಾಗತ್ತೆ phimosis ಇದೆ ಅಂತ. ನಾನು ಹೇಳ್ದೆ, ಈ ಮುಂದೊಗಲು ಏನಿದೆ ಅದು ಈಸಿಲಿ ನೀವು ಆರಾಮಾಗಿ ಅದನ್ನ ಹಿಂದೆ ಮತ್ತೆ ಮುಂದೆ ತರುವ ತರ ಇರಬೇಕು. ಕೆಲವೊಬ್ಬರಲ್ಲಿ ಏನಾಗತ್ತೆ, ಸ್ವಲ್ಪ ಜನರಲ್ಲಿ ಸ್ವಲ್ಪ ಹಿಂದಕ್ಕೆ ಬರುತ್ತೆ, ಆದ್ರೆ ಬಹಳ ಕಂಪ್ಲೀಟ್ಲಿ ಹಿಂದಕ್ಕೆ ಬರ್ತಾ ಇರೋದಿಲ್ಲ. ಅದು one of the grades of phimosis. Phimosis ಅಲ್ಲಿ ನಾವು ಒಂದು ಗ್ರೇಡ್ 1 ಇಂದ ಗ್ರೇಡ್ 5 ಅಂತ ಮಾಡ್ತಾ ಇರ್ತೇವೆ. ಗ್ರೇಡ್ 1 ಅಂದ್ರೆ ಮಿನಿಮಲ್, ಅಂದ್ರೆ ಅವರಿಗೆ ಪೂರ್ತಿ ಬರ್ತಾ ಇರತ್ತೆ, ಸ್ವಲ್ಪ ಅವರಿಗೆ ಟೈಟ್ ಅನ್ಸ್ತಾ ಇರತ್ತೆ. ಗ್ರೇಡ್ 5 ಅಲ್ಲಿ ಅವರಿಗೆ ಮೂವ್ ಆಗ್ತಾನೆ ಇರೋದಿಲ್ಲ, ಅದು ಗ್ರೇಡ್ 5 phimosis ಅಂತ. ಸೊ ಸ್ವಲ್ಪ ಜನರಿಗೆ ಏನಾಗತ್ತೆ, ಈ ಮುಂದೋಗಲು ಈಸಿಲಿ ಬರುತ್ತೆ, ಬಟ್ ಲಾಸ್ಟಿಗೆ ಸ್ವಲ್ಪ ಟೈಟ್ನೆಸ್ ಆಗ್ತಾ ಇರ್ಬೋದು. ಸೊ ಅವರಿಗೆ ಈ ಪ್ರಾಬ್ಲಮ್ ಬರ್ತಾ ಇರ್ಬೋದು, ಟೈಟ್ನೆಸ್ ಸ್ವಲ್ಪವೇ ಫೀಲ್ ಆಗ್ತಾ ಇರ್ಬೋದು. ಕೆಲವೊಬ್ಬರಿಗೆ ಕಂಪ್ಲೀಟ್ಲಿ ಅದು ಮೂವೇ ಆಗೋದೇ ಇಲ್ಲ, ಬಹಳ ಟೈಟ್ ಆಗಿ ಅದನ್ನ ಬರ್ತಾ ಇರ್ಬೋದು. ಕೆಲವೊಂದ್ಸಲ ಏನಾಗತ್ತೆ, ಈ ಶಿಶ್ನದ ಮುಂದೊಗಲು ನಿಮ್ಗೆ ಹಿಂದಕ್ಕೆ ತಗೊಳಕಾಯ್ತು, ಆದ್ರೆ ಅದು ಅಲ್ಲೇ ಸ್ಟಕ್ ಆಗ್ಬಿಡತ್ತೆ, ಮುಂದೆ ಬರೋದೇ ಇಲ್ಲ. ಈ ಗ್ಲಾನ್ಸಿನ ಶಿಶ್ನದ ಮುಂಭಾಗ ಏನಿದೆ ಗ್ಲಾನ್ಸ್, ಅದ್ರ ಹಿಂದ್ಗಡೆ ಹೋಗ್ಕೊಂಡು ಅದು ಅಲ್ಲೇ ಸಿಕ್ಕಾಕೊಂಡ್ಬಿಡತ್ತೆ. ಅದನ್ನ ನಾವು paraphimosis ಅಂತ ಹೇಳ್ತಾ ಇರ್ತೇವೆ. ಅಂದ್ರೆ ಹಿಂದ್ ಹೋಗಿದ್ದಕ್ಕೆ ಮುಂದೆ ಬರಕ್ಕೆ ಆಗೋದಿಲ್ಲ. ಈ ಕಂಡೀಷನ್ ಅನ್ನ paraphimosis ಅಂತ ಹೇಳ್ತಾ ಇರ್ತೇವೆ. ಇದೊಂದು ಮೆಡಿಕಲ್ ಎಮರ್ಜೆನ್ಸಿ. ಈ ತರ ಆದಾಗ ಡಾಕ್ಟರ್ಸು ಕೆಲವೊಂದು ಔಷಧಿ, ಇಂಜೆಕ್ಷನ್ಸ್ ಎಕ್ಸೆಟ್ರಾ ಕೊಟ್ಟು ಆ ಶಿಶ್ನದ ಮುಂದೊಗಲನ್ನ ಮುಂದಕ್ಕೆ ಎಳಿಬೇಕಾಗತ್ತೆ. ಓಕೆ, ಸೊ ಕೆಲವೊಬ್ಬರಿಗೆ ಈ ತರ ಸ್ವಲ್ಪವೇ ಟೈಟ್ನೆಸ್ ಆಗ್ಬೋದು, ಕೆಲವೊಬ್ಬರಿಗೆ ಕಂಪ್ಲೀಟ್ ಟೈಟ್ನೆಸ್ ಫೀಲ್ ಆಗ್ತಾ ಇರ್ಬೋದು, ಕೆಲವೊಬ್ಬರಿಗೆ paraphimosis ಹಿಂದ್ಗಡೆ ಅಂತೂ ಹೋಗ್ಬಿಡ್ತು ಬಟ್ ಮುಂದಕ್ಕೆ ಬರ್ತಾನೆ ಇರೋದಿಲ್ಲ, ಅಲ್ಲೇ ಸ್ಟಕ್ ಆಗ್ಬಿಡ್ತು, paraphimosis ಆಗಬಹುದು. ಕೆಲವೊಂದ್ಸಲ ಏನಾಗತ್ತೆ, ಈ ಶಿಶ್ನದ ಮುಂದೊಗಲು ಹಿಂದಕ್ಕೆ ಹೋಗ್ತಾ ಇರದೇ ಇದ್ದಾಗ ಪೇಷಂಟು ಕ್ಲೀನು ಮಾಡ್ಕೊಳಕ್ ಹೋಗೋದಿಲ್ಲ. ಆ ಚರ್ಮದ ಕೆಳಗೆ ಇರುವಂತಹ ಗ್ರಂಥಿಗಳು ತಮ್ಮ ಸೆಕ್ರೀಷನ್ಸ್, ದ್ರವಗಳನ್ನ ಸೆಕ್ರೀಟ್ ಮಾಡ್ತಾ ಇರ್ತವೆ. ಅದು ಅಲ್ಲೇ ಕುತ್ಕೊಂಡ್ ಬಿಡತ್ತೆ, ಒಂಥರ ವೈಟಿಶ್ ಡೆಪಾಸಿಟ್ ತರ ಆಗ್ತಾ ಇರತ್ತೆ. ಇದನ್ನ ನಾವು ಸ್ಮೆಗ್ಮಾ ಅಂತ ಹೇಳ್ತಾ ಇರ್ತೇವೆ. ಸೊ ಆದ್ರಿಂದ ಈ ಮಕ್ಕಳಲ್ಲಿ ಎಲ್ಲ, ಈ ಚಿಕ್ಕ ಮಕ್ಕಳಲ್ಲಿ ನಾವು ಯಾವಾಗ ಸ್ನಾನ ಮಾಡಿಸ್ತಾ ಇರ್ತೇವೆ ಆವಾಗ ಈ ಮುಂದೋಗ್ಲನ್ನ ಹಿಂದಕ್ಕೆ ಸರಿಸಿ ನೀರಿನಿಂದ ಕ್ಲೀನ್ ಮಾಡ್ಕೊಳ್ಳಿ ಅಂತ ಪೇರೆಂಟ್ಸ್ ಮಕ್ಕಳಿಗೆ ಟ್ರೈನಿಂಗ್ ಅನ್ನ ಕೊಡ್ತಾ ಇರ್ಬೇಕು. ಈ ಪೇಷಂಟ್ಸ್ ಏನಾಗತ್ತೆ, ಈ ಮುಂದೋಗಲು ಹಿಂದ್ಗಡೆ ಹೋಗ್ತಾ ಇರೋದಿಲ್ಲ ಅಂಡ್ ಈ ಸ್ಮೆಗ್ಮಾ ಅಲ್ಲೇ ಕುತ್ಕೊಳ್ಳುತ್ತೆ ಅಂಡ್ ಅವ್ರು ಕ್ಲೀನು ಮಾಡ್ಕೊಳ್ಳೋದಿಲ್ಲ. ಆದ್ರಿಂದ ಅವರಲ್ಲಿ ಇನ್ಫೆಕ್ಷನ್ ಆಗತ್ತೆ. ಇನ್ಫೆಕ್ಷನ್ ಆದಾಗ ಏನಾಗ್ಬೋದು, ಅಲ್ಲಿ ರೆಡ್ನೆಸ್ ಆಗ್ಬೋದು, ಅಲ್ಲಿ ಉರಿ ಬರ್ಬೋದು, ನೋವು ಆಗಬಹುದು, ಸ್ವೆಲ್ಲಿಂಗ್ ಆಗಬಹುದು. ಓಕೆ, ಸೊ ಈ ರೀತಿ ಎಲ್ಲ ಇನ್ಫೆಕ್ಷನ್ಸ್ ಇಂದ ಸೈನ್ಸ್ ಬರ್ಬೋದು. ಅದು ಅಲ್ಲೇ ಇನ್ಫೆಕ್ಷನ್ ಆಗಿರೋದ್ರಿಂದ ಕೆಲವೊಮ್ಮೆ ಬ್ಯಾಡ್ ಸ್ಮೆಲ್ ಬರ್ಬೋದು, ಪುವರ್ ಪರ್ಸನಲ್ ಹೈಜೀನ್. ಸೊ ಈ ಇನ್ಫೆಕ್ಷನ್ ಇಂದ ಕೆಲವೊಮ್ಮೆ ಏನಾಗತ್ತೆ, ಈ ಮುಂದೊಗಲಿನ ಕಲರ್ ಸಹ ಚೇಂಜ್ ಆಗತ್ತೆ. ಕೆಲವೊಬ್ಬರಲ್ಲಿ ಬ್ಲೂ ಇಶ್ಯೂ, ಕೆಲವೊಬ್ಬರಲ್ಲಿ ಗ್ರೀನಿಶ್ ಸಹ ಆಗ್ತಾ ಇರತ್ತೆ, ಕೆಂಪಗಾಗ್ಬಿಡತ್ತೆ. ಇದನ್ನ ನಾವು ಬೆಲನೈಟಿಸ್, ಬೆಲನೋಪೋಸ್ತೈಟಿಸ್ ಅಂತ ಹೇಳ್ತಾ ಇರ್ತೇವೆ. ಸೊ ಯಾವಾಗ ಈ ಇನ್ಫೆಕ್ಷನ್ ನಿಮ್ಮ ಶಿಶ್ನದ ಮುಂಭಾಗ ಈ ಗ್ಲಾನ್ಸ್ ಅನ್ನ ಇನ್ವಾಲ್ವ್ ಆಗ್ತಾ ಇರತ್ತೆ, ಅದನ್ನ ನಾವು ಬೆಲನೈಟಿಸ್ ಅಂತ ಹೇಳ್ತಾ ಇರ್ತೇವೆ. ಈ ಮುಂದೊಗಲೂ ಇನ್ಫೆಕ್ಷನ್ ಆಗೋಗಿದೆ ಅಂಡ್ ಶಿಶ್ನದ ಮುಂಭಾಗವೂ ಇನ್ಫೆಕ್ಟ್ ಆಗಿದೆ, ಅದನ್ನ ನಾವು ಬೆಲೆನೋಪೊಸ್ತೈಟಿಸ್ ಅಂತ ಹೇಳ್ತಾ ಇರ್ತೇವೆ. ಸೊ ಪೇಷಂಟಿಗೆ ಪೇನ್ ಬರ್ತಾ ಇರ್ಬೋದು, ಅವರು ಯೂರಿನ್ ಪಾಸ್ ಮಾಡ್ಬೇಕಾದ್ರೆ ಪೇನ್ ಬರ್ತಾ ಇರ್ಬೋದು, ಸಂಬಂಧ ಮಾಡ್ಬೇಕಾದ್ರೆ ಪೇನ್ ಬರ್ತಾ ಇರ್ಬೋದು, ಯೂರಿನ್ ಅನ್ನ ಸರಿ ಮಾಡಿ ಪಾಸ್ ಮಾಡ್ಲಿಕ್ಕೆ ಆಗದೆ ಇರ್ಬೋದು. ಯೂರಿನ್ ಪಾಸ್ ಮಾಡಿದಾಗ ಅದು ಫೋರ್ಸ್ ಏನಿರುತ್ತೆ ತುಂಬಾ ಸ್ಲೋ ಆಗಿ ಬರ್ತಾ ಇರುತ್ತೆ, ವೀಕ್ ಇರುತ್ತೆ ಅದರ ಸ್ಟ್ರೆಂತ್. ಒಬ್ಬರಿಗೆ ಯೂರಿನ್ ಪಾಸ್ ಮಾಡ್ಬೇಕಾದ್ರೆ ರಕ್ತ ಬರ್ತಾ ಇರ್ಬೋದು, ಹೆಮೆಚೂರಿಯಾ. ಕೆಲವೊಂದ್ಸಲ ಏನಾಗತ್ತೆ, ಪೇಷಂಟಿಗೆ ಇರೆಕ್ಷನ್ ಆದಾಗ ಅವ್ರಿಗೆ ಪೇನ್ ಬರ್ತಾ ಇರುತ್ತೆ. ಅವ್ರು ಕಾಂಡಮ್ ಅನ್ನ ಹಾಕೊಳ್ಳಿಕ್ ಟ್ರೈ ಮಾಡ್ತಾರೆ, ಬಟ್ ಕಾಂಡಮ್ ಮೇಲ್ ಹಾಕೊಳ್ಳಕ್ಕೆ ಆಗ್ತಾ ಇರೋದಿಲ್ಲ, ಕಾಂಡಮ್ ಫಿಟ್ಟೆ ಆಗ್ತಾ ಇರೋದಿಲ್ಲ. ಪೇಷಂಟಿಗೆ ಈ ಚರ್ಮದ ಮೇಲೆ ಕಟ್ಸ್ ತರ ಬರ್ತಾ ಇರ್ಬೋದು, ಯಾಕಂದ್ರೆ ಅಲ್ಲಿ ಇನ್ಫೆಕ್ಷನ್ ಆಗಿದೆ ಅಂತ. ಅಲ್ಲಿ ವೈಟಿಶ್ ಕಲರ್ ಈ ತರ ಡೆಪಾಸಿಟ್ ಆಗ್ತಾ ಇರ್ಬೋದು, ಸ್ಮೆಗ್ಮಾ ಕಲೆಕ್ಷನ್ ಆಗ್ತಾ ಇರಬಹುದು. ಕೆಲವೊಬ್ಬರಿಗೆ ಈ ರೀತಿ ಬಹಳ ಸಲ ರಿಪೀಟೆಡ್ ಇನ್ಫೆಕ್ಷನ್ ಆಗ್ತಾ ಇರ್ಬೋದು. ಇದರಿಂದ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಸಹ ಆಗ್ಲಿಕ್ಕೆ ಶುರು ಆಗಬಹುದು, ತುರ್ಕೆ ಬರ್ತಾ ಇರಬಹುದು. ಇವೆಲ್ಲ ಲಕ್ಷಣಗಳು ಬರಬಹುದು phimosis ಇದ್ದಾಗ. ಸೊ ಸಪೋಸ್ ನಿಮ್ಗೆ ನೀವು ನೋಟಿಸ್ ಮಾಡಿದ್ರಿ, ನಿಮ್ಮ ಈ ಮುಂದೊಗಲು ಹಿಂದಕ್ಕೆ ಹೋಗ್ತಾ ಇಲ್ಲ, ಹೋದ್ರೂ ಕಂಪ್ಲೀಟ್ ಆಗಿ ಹೋಗ್ತಾ ಇಲ್ಲ, ಸ್ಟಕ್ ಆಗ್ತಾ ಇದೆ, ನಿಮ್ಗೆ ಪದೇ ಪದೇ ಇನ್ಫೆಕ್ಷನ್ ಆಗ್ತಾ ಇದೆ, ನಿಮ್ಗೆ ಸ್ವಲ್ಪ ಸ್ಮೆಲ್ ಬಂದಂಗೆ ಆಗ್ತಾ ಇದೆ, ಅಲ್ಲಿ ನಿಮ್ಗೆ ಸ್ವೆಲ್ಲಿಂಗ್ ಬರ್ತಾ ಇದೆ ನಿಮ್ಮ ಶಿಶ್ನದ ಮೇಲೆ, ನಿಮ್ಮ ಶಿಶ್ನದ ಮುಂದೊಗಲನ್ ಅಲ್ಲಿ ಸ್ವೆಲ್ಲಿಂಗ್ ಬರ್ತಾ ಇದೆ, ಯೂರಿನ್ ಸರಿಯಾಗಿ ಪಾಸ್ ಮಾಡಕ್ ಆಗ್ತಾ ಇಲ್ಲ, ರಿಪೀಟೆಡ್ಲಿ ಯುರಿನರಿ ಇನ್ಫೆಕ್ಷನ್ ಆಗ್ತಾ ಇದೆ, ರಿಪೀಟೆಡ್ಲಿ ನಿಮ್ಗೆ ಗ್ಲಾನ್ಸಿನ ನಿಮ್ಮ ಶಿಶ್ನದ ಇನ್ಫೆಕ್ಷನ್ ಆಗ್ತಾ ಇದೆ, ಶಿಶ್ನದ ಮೇಲಿರುವ ಚರ್ಮದ ಇನ್ಫೆಕ್ಷನ್ ಆಗ್ತಾ ಇದೆ, ಚರ್ಮದ ಕಲರ್ ಚೇಂಜ್ ಆಗ್ತಾ ಇದೆ, ಅಲ್ಲಿ ಕಟ್ಸ್ ಬರ್ತಾ ಇದೆ, ನಿಮ್ಗೆ ಸ್ವೆಲ್ಲಿಂಗ್ ಬರ್ತಾ ಇದೆ, ಉರಿ ಆಗ್ತಾ ಇದೆ, ನಿಮ್ಗೆ ಲೈಂಗಿಕ ಕ್ರಿಯೆ ಮಾಡಬೇಕಾದ್ರೆ ನೋವಾಗ್ತಾ ಇದೆ. ಇವೆಲ್ಲ ಇದ್ದಾಗ ನಿಮಗೆ phimosis ಇರಬಹುದು. ನೀವು ನಿಮ್ಮ ಡಾಕ್ಟರ್ ಹತ್ರ ಒಂದ್ಸಲ ತೋರಿಸ್ಕೊಳ್ಳಿ, ಅವ್ರು ನಿಮ್ಮನ್ನ ಅಸೆಸ್ ಮಾಡ್ತಾರೆ, ಯಾವ ಗ್ರೇಡ್ ಆಫ್ phimosis ಅಂತ ನೋಡ್ತಾರೆ ಅಂಡ್ ಅದಕ್ಕೆ ತಕ್ಕ ಹಾಗೆ ನಿಮ್ಗೆ ಟ್ರೀಟ್ಮೆಂಟ್ ಅನ್ನ ಹೇಳ್ತಾ ಇರ್ತಾರೆ. ಬಹಳಷ್ಟು ಸಲ ಪೇಷಂಟ್ಸಿಗೆ ಡಾಕ್ಟರ್ ಹತ್ರ ಹೋಗೋಕೆ ಮುಜುಗರ ಆಗತ್ತೆ. ಅವರು ಪ್ರತಿ ಸಲ ಏನ್ ಮಾಡ್ತಾರೆ, ಈ ರೀತಿ ಇನ್ಫೆಕ್ಷನ್ ಆಗ್ತಾ ಇರತ್ತೆ, ಮೆಡಿಕಲ್ ಶಾಪಿಗೆ ಹೋಗ್ತಾರೆ, ಏನೋ ಒಂದು ಆಂಟಿ ಫಂಗಲ್ ಹಚ್ಕೊಳ್ತಾರೆ, ಅದು ಕಡಿಮೆ ಆಗತ್ತೆ, ಮತ್ತೆ ಹೋಗ್ತಾರೆ, ಮತ್ತೆ ಬರ್ತಿರ್ತಾರೆ. ಬಟ್ ಇದೇ ರೀತಿ ನಿಮ್ಗೆ ಪದೇ ಪದೇ ಆಯ್ತು ಅಂದಾಗ ಕೆಲವೊಂದು ಕಾಂಪ್ಲಿಕೇಶನ್ ಸಹ ಆಗುವಂತ ಸಾಧ್ಯತೆ ಇರುತ್ತೆ. ಓಕೆ, ಸೊ ನಿಮ್ಗೆ ಈ ರೀತಿ ಸಿಂಪ್ಟಮ್ಸ್ ಇತ್ತು ಅಂದಾಗ ಒಂದ್ಸಲ ಸರ್ಜನ್ಗೆ ತೋರಿಸ್ಕೊಳ್ಳಿ. ಇನ್ ಕೇಸ್ ಅದು phimosis ಇತ್ತು ಅಂದ್ರೆ ಈಸಿಲಿ ಅದನ್ನ ಟ್ರೀಟ್ ಮಾಡಬಹುದು. ಈಗ ಇದೇ ರೀತಿ ಪದೇ ಪದೇ ಇನ್ಫೆಕ್ಷನ್ ಆಯ್ತು ಅಥವಾ ಈ phimosis ಇಂದ ಏನೇನ್ ಪ್ರಾಬ್ಲಮ್ ಆಗಬಹುದು, ಒಂದು ನಾನು ಹೇಳಿದೆ, ಈ ನಿಮ್ಮ ಮುಂದೊಗಲಿನ ಇನ್ಫೆಕ್ಷನ್ ಬಿಟ್ಟು ಅದು ನಿಮ್ಮ ಶಿಶ್ನದ ಇನ್ಫೆಕ್ಷನ್ ಅನ್ನಾನು ಮಾಡ್ತಾ ಇರಬಹುದು. ಸೊ ಬೆಲನೈಟಿಸ್ ಆಗ್ಬಹುದು, ಬೆಲನೋಪೊಸ್ತೈಟಿಸ್ ಆಗಬಹುದು, ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗಬಹುದು. ನಿಮ್ಗೆ ಈ ನಿಮ್ಮ ಶಿಶ್ನದ ಮುಂಭಾಗ ಏನಿದೆ, ಈ ಮುಂದೊಗಲು ಏನಿದೆ, ಅದು ಅಲ್ಲೇ ಅಂಟ್ಕೊಳ್ಳಿಕ್ ಶುರು ಆಗ್ಬಿಡ್ಬೋದು, ಅಥವಾ ಅಲ್ಲಿ ಸಣ್ಣ ಸಣ್ಣ ಕಟ್ಸ್ ಬರ್ಬೋದು, ಅದು ಮತ್ತೆ ಇನ್ಫೆಕ್ಷನ್ ಆಗ್ಬೋದು. ಈ ಇನ್ಫೆಕ್ಷನ್ ಆಗ್ತಾ ಆಗ್ತಾ ಅಲ್ಲಿ ಏನಾಗ್ಬೋದು, ಅದು ಚರ್ಮ ತುಂಬಾ ಗಟ್ಟಿ ಆಗ್ತಾ ಇರ್ಬೋದು. ಇದರಿಂದ ನಿಮ್ಗೆ ಪೇನ್ ಬರ್ಬೋದು, ಸಂಬಂಧ ಮಾಡ್ಬೇಕಾದ್ರೆ ನಿಮ್ಗೆ ಪೇನ್ ಬರ್ತಾ ಇರಬಹುದು. ಕೆಲವೊಬ್ಬರಿಗೆ ಈ phimosis ಇಂದ ಬೇಗ ಇಜಾಕ್ಯುಲೇಷನ್ ಆಗ್ಬಿಡತ್ತೆ, ಪ್ರೀ ಮೆಚೂರ್ ಇಜಾಕ್ಯುಲೇಷನ್ ಆಗತ್ತೆ. ಕೆಲವೊಬ್ಬರಿಗೆ ಇರೆಕ್ಟೈಲ್ ಡಿಸ್ಫಂಕ್ಷನ್ ಸಹ ಆಗ್ತಾ ಇರತ್ತೆ, ನಿಮಿರು ದೌರ್ಬಲ್ಯ ಅಥವಾ ಈ ಬೇಗ ಶೀಘ್ರ ಸ್ಖಲನ ಆಗೋದು, ಇದು ಸಹ ಆಗ್ತಾ ಇರತ್ತೆ. ಕೆಲವೊಂದ್ಸಲ ಏನಾಗತ್ತೆ, ಈ ಮುಂದೊಗಲು ಸರಿಯಾಗಿ ಹಿಂದೆ ಬರದೇ ಇರೋದ್ರಿಂದ ಈ ಶಿಶ್ನದ ಡೆವಲಪ್ಮೆಂಟ್ ಸಹ ಸರಿಯಾಗ್ಲಿಕ್ಕಿಲ್ಲ. ಕೆಲವೊಂದ್ಸಲ ಅದ ಶಿಶ್ನದ ಸೈಜ್ ಸಹ ಎಫೆಕ್ಟ್ ಆಗ್ತಾ ಇರಬಹುದು. ಎಸ್ಪೆಷಲಿ ನಾವು ಈ 18 ಇಯರ್ಸ್ಗಿಂತ ಕಡಿಮೆ ಇದ್ದ ಮಕ್ಕಳಲ್ಲೆಲ್ಲ ಈ ರೀತಿ ಪ್ರಾಬ್ಲಮ್ ಇತ್ತು ಅಂಡ್ ನಾವು ಸರಿಯಾಗಿ ಟ್ರೀಟ್ ಮಾಡಲಿಲ್ಲ ಅಂದಾಗ ಇದು ಶಿಶ್ನದ ಬೆಳವಣಿಗೆಗೂ ಸಹ ಎಫೆಕ್ಟ್ ಮಾಡ್ತಾ ಇರಬಹುದು. ಲಾಂಗ್ ಟೈಮ್ ನಿಮ್ಗೆ ಈ phimosis ಇತ್ತು ಅಂದಾಗ ಕೆಲವೊಂದು ಕಂಡೀಷನ್ಸ್ ಅಲ್ಲಿ ಇದು ಕ್ಯಾನ್ಸರ್ ಅನ್ನ ಸಹ ಉಂಟು ಮಾಡುವಂತ ಸಾಧ್ಯತೆ ಇರುತ್ತೆ. ಸೊ ಆದ್ರಿಂದ ಈ phimosis ಇದ್ದಾಗ it is always better that ನೀವು ಅದಕ್ಕೆ ತಕ್ಕ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಳಿ. ಇವೆಲ್ಲ ಕಾಂಪ್ಲಿಕೇಶನ್ಸ್ ಆಗಬಹುದು. ಅದರ ಜೊತೆ ಕೆಲವೊಂದು ಕಂಡೀಷನ್ಸ್ ಅಲ್ಲಿ ಈವನ್ ಕ್ಯಾನ್ಸರಸ್ ಚೇಂಜಸ್ ಸಹ ಈ ಕಂಡೀಷನ್ಸ್ ಅಲ್ಲಿ ಆಗುವಂತಹ ಸಾಧ್ಯತೆ ಇರುತ್ತೆ. ಇವು ಕೆಲವೊಂದು ಲಕ್ಷಣಗಳು ಈ phimosis ಎಂದು. ಈಗ phimosis ಏನ್ ಟ್ರೀಟ್ಮೆಂಟ್ ಇದೆ, we will discuss in detail ಯಾವ ಟೈಪ್ ಆಫ್ ಟ್ರೀಟ್ಮೆಂಟ್ ಇದೆ ಅಂತ. ಬಟ್ ನೆನ್ಪಿಟ್ಕೊಳ್ಳಿ, ಬಹಳ ಲೋ ಗ್ರೇಡ್ ಟ್ರೀಟ್ಮೆಂಟ್ ಇತ್ತು ಅಂದಾಗ ನಾವು ಕೆಲವೊಂದು ಸ್ಟ್ರೆಚಿಂಗ್ ಎಕ್ಸಸೈಸ್ ಹೇಳ್ಬೋದು, ಸ್ಟಿರಾಯ್ಡ್ಸ್ ಕ್ರೀಮ್ ಹೇಳ್ಬೋದು. ಅಂಡ್ ಬಹಳ ಸಿವಿಯರ್ ಇತ್ತು ಅಂದಾಗ ಎಸ್, circumcision ಅನ್ನ ಡಾಕ್ಟರ್ ಮಾಡ್ತಾ ಇರ್ತಾರೆ. Circumcision ಅನ್ನೋದು ಬಹಳ ಒಂದು ಸಿಂಪಲ್ ಸರ್ಜರಿ. ಅಂಡ್ ಈಗಿನ ಕಾಲದಲ್ಲಿ because of all this advances in medical sciences ಬಹಳ ಈಸಿಲಿ ಈ circumcision ಆಗ್ಬಿಡುತ್ತೆ. It could be open circumcision, stapler circumcision, laser circumcision. So ಸುಮಾರಷ್ಟು ಟೈಪ್ಸ್ ಆಫ್ ಸರ್ಕಮ್ಸಿಷನ್ಸ್ ಇರ್ತವೆ. ಅಂಡ್ ಇದರ ರಿಕವರಿ ಟೈಮ್ ಆಗಲಿ, ನೀವು ಇದನ್ನ ಸರಿಪಡಿಸ್ಕೊಳ್ಳೋದು ಬಹಳ ಈಸಿ ಆಗಿರುತ್ತೆ. ಓಕೆ, ಸೊ ಡೆಫಿನೆಟ್ಲಿ ಇದಕ್ಕೆ ಟ್ರೀಟ್ಮೆಂಟ್ ಇದೆ ಅಂಡ್ ನೀವು ಟ್ರೀಟ್ಮೆಂಟ್ ತೆಗೆದುಕೊಳ್ಳಬೇಕು, because ನಿಮ್ಮ ಕ್ವಾಲಿಟಿ ಆಫ್ ಲಿವಿಂಗ್, ನಿಮ್ಮ ಜೀವನದ ಗುಣಮಟ್ಟವನ್ನ ಇದು ಇಂಪ್ರೂವ್ ಮಾಡ್ತಾ ಇರುತ್ತೆ. ಸೊ ಈ ಟ್ರೀಟ್ಮೆಂಟಿನ ಬಗ್ಗೆ ನಾವೊಂದು ಸಪರೇಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. But these are the signs of phimosis. Especially ನೀವು ಡಯಾಬಿಟಿಕ್ ಇದ್ರೂ ಸಹ ನಿಮಗೆ ಈ ಪ್ರಾಬ್ಲಮ್ ಕಾಣಿಸ್ತಾ ಇರುತ್ತೆ. ನಿಮ್ಗೆ ಈ ರೀತಿ ಪ್ರಾಬ್ಲಮ್ ಇತ್ತು ಅಂದ್ರೆ ನಿಮ್ಮ ಡಾಕ್ಟರ್ ಜೊತೆ ಡಿಸ್ಕಸ್ ಮಾಡಿ ಅಂಡ್ ತಕ್ಕ ಹಾಗೆ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಳಿ. Thank you so much for watching the video. Please like, share and subscribe the channel. Thank you.